ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. navaratri ಕಳೆದು ದಶಮಿಯ ದಿವಸ ಎಲ್ಲ ಕಡೆಯಲ್ಲಿಯೂ ವಿಜಯದ ಸಂಭ್ರಮ. ಆ ವಿಜಯದ ಸಂಭ್ರಮದ ದಿವಸ ನಾವು ನಮ್ಮ ಒಂದು ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗಲಿ ಅಂತ ಆ ತಾಯಿ ಹತ್ರ ಪ್ರಾರ್ಥಿಸಿಕೊಳ್ಳುವಂತಹ ವಿಶೇಷ ದಿವಸ. ಈ ದಿವಸದಂದು ನಾವು ವಿಶೇಷವಾಗಿ ಈ ಮಹಿಷಿ ಮಂತ್ರವನ್ನು ಪಠಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹಾಗಾದರೆ ಈ ಮಂತ್ರವನ್ನು ಹೇಗೆ ಪಠಿಸಬೇಕು? navaratri ಕಳೆದು ದಶಮಿ ದಿವಸ ನಾವು ಅಡೆತಡೆ ನಿವಾರಣೆಗೆ, ಶತ್ರು ತೊಂದರೆ ಇರ್ಬೋದು, ಸರ್ವ ರೀತಿಯಲ್ಲಿಯೂ ವಿಜಯ ಪ್ರಾಪ್ತಿಗಾಗಿ ಈ ಮಹಿಷಿ ಸ್ತೋತ್ರವನ್ನು ನಾವು ನೂರ ಎಂಟು ಬಾರಿ ಪಠಿಸಬೇಕು. ಸಾಧ್ಯವಾದರೆ ಪ್ರತಿದಿನ ಪಠಿಸಿದ್ರೆ ಒಳ್ಳೆಯದು. ಜೊತೆಯಲ್ಲಿ ಬಿಲ್ವಪತ್ರ ಮರಕ್ಕೆ ಸಾಧ್ಯವಾದರೆ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ಕಾರ್ಯಗಳಲ್ಲಿಯೂ ಜಯ ನಮ್ಮದಾಗುತ್ತೆ. ಹಾಗಾದರೆ ಆ ಮಂತ್ರ ಯಾವುದು? ಜಯದೇವಿ ಜಗದ್ದಾತ್ರಿ ತ್ರಿಪುರಾದ್ಯೇ ತ್ರಿದೈವತೆ ಭಕ್ತೇಭ್ಯೋ ವರದೇ ದೇವಿ ಮಹಿಗ್ನಿ ನಮೋಸ್ತುತೆ. ಜಯದೇವಿ ಜಗದ್ದಾತ್ರಿ ತ್ರಿಪುರಾದ್ಯೇ ತ್ರಿದೈವತೆ ಭಕ್ತೇಭ್ಯೋ ವರದೇ ದೇವಿ ಮಹಿಗ್ನಿ ನಮೋಸ್ತುತೆ. ಜಯದೇವಿ ಜಗದ್ದಾತ್ರಿ ತ್ರಿಪುರಾದ್ಯೇ ತ್ರಿದೈವತೆ ಭಕ್ತೇಭ್ಯೋ ವರದೇ ದೇವಿ ಮಹಿಗ್ನಿ ನಮೋಸ್ತುತೆ. ಹೀಗೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಆ ತಾಯಿಯ ನ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಕೂಡಿಸಿಕೊಂಡು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ, ಹಾಗೆ ಪ್ರತಿದಿನವೂ ಸಹಿತ ನೂರ ಎಂಟು ಬಾರಿ ಹೇಳೋದ್ರಿಂದ ಜಯ ನಮ್ಮದಾಗುತ್ತೆ.